ನಾನು ನಿಜವಾಗ್ಲೂ ಹೇಳ್ತಿದ್ದೇನೆ, ನಾನು ಕಾಂಗ್ರೆಸ್ಸಿಗನಲ್ಲ ಅಥವಾ ನಾನು ರಾಹುಲ್ ಸಪೋರ್ಟರು ಅಲ್ಲ ನಾನು. ಆದರೆ ನನಗೆ ನಿಜವಾಗ್ಲೂ ರಾಹುಲ್ ಗಾಂಧಿ ಮಾತಾಡಿದಂತ ಮಾತುಗಳಿದೆಯಲ್ಲ, ನನಗೆ ಬಹಳ ಖುಷಿ ತಂತು. ಹ್ಯಾಟ್ಸ್ ಆಫ್ ಟು ರಾಹುಲ್ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತೀನಿ. ಬಿಜೆಪಿ, N D A, Modi, Amit Shah ಮತ್ತು ಆ ಪಕ್ಷದ ಮುಖ್ಯ ನಾಯಕರುಗಳನ್ನ ಒಂದು ರೀತಿ ದೊಡ್ಡ ಪ್ರಮಾಣದಲ್ಲಿ ಬಹಳ ಅದ್ಭುತವಾಗಿ ಎಕ್ಸ್ಪೋಸ್ ಮಾಡಿ, ಹೇಗೆ ಅವರು ನಮ್ಮ ದೇಶದಲ್ಲಿ ದ್ವೇಷವನ್ನ ಬಿತ್ತಿದ್ರು, ದ್ವೇಷವನ್ನ ಮಾರಾಟ ಮಾಡಿದ್ರು, ಹೇಗೆ ನಮ್ಮ ದೇಶದಲ್ಲಿ ಭಯವನ್ನ ಬಿತ್ತಿದ್ರು, ಭಯವನ್ನ ಮಾರಾಟ ಮಾಡಿದ್ರು, ಹೇಗೆ ನಮ್ಮ ದೇಶದಲ್ಲಿ ಜನರ ಭಾವನೆಗಳಿಗೆ ಧಕ್ಕೆ ತಂದ್ರು, ಇದೆಲ್ಲವನ್ನು ಅದ್ಭುತವಾಗಿ. ನನಗೆ ಅವರು ಸ್ಪೀಕರ್ ತರ ಕಾಣಲಿಲ್ಲ. ಅವರು ಹೇಗೆ ಅಂದ್ರೆ, ಈ Facebook ಮತ್ತು ಸೋಷಿಯಲ್ ಮಾಧ್ಯಮ, ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಗೆ ಬಿಜೆಪಿ ಮತ್ತು ಮೋದಿಯ ಭಕ್ತರು ನಡ್ಕೋತಾರಲ್ಲ, ಭಕ್ತರು, ಆ ರೀತಿ ಒಂದ್ ಸ್ವಲ್ಪ ಪಾಲಿಶ್ಡ್ ಆಗಿ ನಡ್ಕೊಂಡ್ರು. ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಒಂದು ಒಂದು ಗಲಾಟೆ ಆಯ್ತಲ್ಲ, ಪುಂಡ್ರು ಪೋಖ್ರಿಗಳು ಸೇರ್ಕೊಂಡು ಯಾವ್ದೋ ಒಂದು ಧಾರ್ಮಿಕ ವಿಷಯವನ್ನ ಇಟ್ಕೊಂಡು ಪೊಲೀಸ್ ಸ್ಟೇಷನ್ ದಾಳಿ ಮಾಡಿ ಇದು ಮಾಡಿದ್ರಲ್ಲ, ಆ ಪುಂಡ್ರಿಗೆ ನನ್ಗೆ ದುಃಖ ಆಗಿದ್ದೇನಪ್ಪ ಅಂದ್ರೆ, ಆ ಪುಂಡ್ರಿಗೆ ನಮ್ಮ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೋದ ಹೋಲಿಸ್ತಾರ ನೋಡ. ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಫೋರ್ಟೀನ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಭಾರತ ದೇಶದಲ್ಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡಲಿಕ್ಕೆ ನೂರಾರು ವರ್ಷಗಳ ಹೋರಾಟ, ಲಕ್ಷಾಂತರ ಜನರ ಪ್ರಾಣ ತ್ಯಾಗ ಎಲ್ಲವೂ ನಡೆದು ಭಾರತ ದೇಶ ನಲವತ್ತ ಏಳನೇ ಇಸ್ವಿಯಲ್ಲಿ ಸ್ವತಂತ್ರಗೊಂಡು ಐವತ್ತನೇ ಇಸ್ವಿಯಲ್ಲಿ ನಮ್ಮದೇ ಒಂದು ಸ್ವತಂತ್ರ ಸಂವಿಧಾನದ ಜೊತೆಗೆ ನಮ್ಮದೇ ಸ್ವತಂತ್ರ ಸರ್ಕಾರಗಳು ಕೂಡ ಈ ದೇಶದಲ್ಲಿ ಬರ್ಲಿಕ್ಕೆ ಪ್ರಾರಂಭ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ಹೇಳ್ತಾರೆ, ಯಾವುದೇ ಒಂದು ದೇಶದಲ್ಲಿ ಒಂದು ಆಳುವ ಸರ್ಕಾರ ಅಥವಾ ರೂಲಿಂಗ್ ಪಾರ್ಟಿ ಎಷ್ಟು ಪ್ರಬಲವಾಗಿರ್ತದೋ ಅದಕ್ಕಿಂತ ಹೆಚ್ಚು ಪ್ರಬಲವಾಗಿ ಒಂದು ಅಪೋಸಿಷನ್ ಪಾರ್ಟಿ ಇದ್ದಾಗ ಮಾತ್ರ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಅನ್ನುವಂತ ಮಾತು ಹೇಳಿ. ಮತ್ತೆ ಅದು ಜಗತ್ತಿನ ಅನೇಕ ದೇಶಗಳಲ್ಲೂ ಕೂಡ ಅದು ಸಾಬೀತಾಗಿದೆ. ಏನಂತ ಹೇಳಿದ್ರೆ, ಯಾವಾಗ ಒಂದು ಸ್ಟ್ರಾಂಗ್ ಅಪೋಸಿಷನ್ ಪಾರ್ಟಿ ಇರ್ತದೆ ಆ ಸಂದರ್ಭದಲ್ಲಿ ಸರ್ಕಾರಗಳು ತಮ್ಮ ಜವಾಬ್ದಾರಿಯನ್ನ ಅರಿತುಕೊಂಡು ಜನರ ಪರವಾಗಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಮತ್ತು ಜನರ ಭಾವನೆಗಳಿಗೆ ಒಂದು ಪ್ರಯಾರಿಟಿ ಕೊಡ್ತಕ್ಕಂಥ ಒಂದು ವಿಷಯವನ್ನು ನೋಡಿದೀವಿ ನಾವು. ಆದ್ರೆ ದುರಂತ ಭಾರತ ದೇಶದಲ್ಲಿ ಪ್ರಾರಂಭದ ದಿನಗಳಲ್ಲಿ ಪ್ರಾರಂಭದ ದಿನಗಳಲ್ಲಿ ಸ್ವತಂತ್ರದ ಪ್ರಾರಂಭದ ದಿನಗಳಲ್ಲಿ ನಮಗೆ ಒಂದು ಸ್ಟ್ರಾಂಗ್ ಅಂಡ್ ಪವರ್ಫುಲ್ ಅಪೋಸಿಷನ್ ಪಕ್ಷ ಇಲ್ಲದೆ ಒಂದು ರೀತಿ ಸರ್ವಾಧಿಕಾರಿ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಸುಮಾರು ಒಂದೂವರೆ ಎರಡು ದಶಕಗಳ ಕಾಲ ಈ ದೇಶವನ್ನ ಆಳುತ್ತೆ. ನಂತರದ ದಿನಗಳಲ್ಲಿ ಒಂದಿಷ್ಟು ಬೇರೆ ಬೇರೆ ರಾಜಕೀಯ ಪಕ್ಷಗಳು ಪ್ರಬಲವಾಗ್ತಿದ್ದಂಗೆ ಭಾರತ ದೇಶದಲ್ಲಿ ಅಪೋಸಿಷನ್ ಪಾರ್ಟಿಗಳು ಕೂಡ ಸ್ಟ್ರಾಂಗ್ ಆಗ್ತಾ ಬಂದವು. ಅದರ ನಂತರ ಒಂದು ಕಾಲಘಟ್ಟದಲ್ಲಂತೂ ಬಹಳ ಮುಖ್ಯವಾಗಿ ತೊಂಬತ್ತ ತೊಂಬತ್ತರ ದಶಕದ ನಂತರ ಒಂದು ಸಮ್ಮಿಶ್ರ ಸರ್ಕಾರಗಳ ಯುಗ ಪ್ರಾರಂಭ ಆಯಿತು. ಮತ್ತೆ ನೀವೇನಾದ್ರೂ ಭಾರತ ದೇಶ ಅಭಿವೃದ್ಧಿ ಆಗಿದೆ, ಭಾರತ ದೇಶ ಪ್ರಗತಿಯತ್ತ ಸಾಗಿದೆ, ದೇಶದಲ್ಲಿ ಏನಾದ್ರೂ ಬದಲಾವಣೆ ಆಗಿದೆ ಅಂತ ಹೇಳಿದ್ರೆ, ನಾನೊಬ್ಬ ರಾಜಕೀಯ ಶಾಸ್ತ್ರದ ಪೊಲಿಟಿಕಲ್ ಸೈನ್ಸ್ ಸ್ಟೂಡೆಂಟ್ ಆಗಿ ಮತ್ತು ರಾಜಕೀಯವನ್ನ ಹತ್ತಿರದಿಂದ ಜಗತ್ತಿನ ಬೇರೆ ಬೇರೆ ದೇಶದ ರಾಜಕೀಯಗಳನ್ನು ನೋಡಿ, ಭಾರತ ದೇಶದ ರಾಜಕಾರಣವನ್ನು ನೋಡಿ ಕೂಡ ನನ್ನ ಅನುಭವದಿಂದ ಹೇಳುವಂತದ್ದು, ಬಹುಶಃ ಸಮ್ಮಿಶ್ರ ಸರ್ಕಾರಗಳಲ್ಲಿ ಆದಂತ ಬದಲಾವಣೆಗಳು ಮತ್ತೆ ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಅವೆಲ್ಲವೂ ಕೂಡ ಒಂದು ಸರ್ಕಾರಗಳು ಅಥವಾ ಬಲಿಷ್ಠವಾದಂತ ರೂಲಿಂಗ್ ಪಾರ್ಟಿ ಇದ್ದಂತ ಸಂದರ್ಭದಲ್ಲಿ ಆಗಿಲ್ಲ. ಮತ್ತೆ ಬಹಳ ಮುಖ್ಯವಾಗಿ ಕಳೆದ ಹತ್ತು ವರ್ಷಗಳಲ್ಲಂತೂ ಇದು ನೂರಕ್ಕೆ ನೂರು ಪರ್ಸೆಂಟ್ ಸಾಬೀತಾಗಿದೆ. ನಮ್ಮ ನಾಳದಂತ ಪಕ್ಷ ಬಿಜೆಪಿ, ನೇರವಾಗಿ ಹೇಳ್ಬೇಕಾದ್ರೆ ಬಿಜೆಪಿಯ ಪಕ್ಷ ದೊಡ್ಡ ದೊಡ್ಡ ಪ್ರಣಾಳಿಕೆ, ಬಹಳ ಏನು ದೇಶದಲ್ಲಿ ಯಾವತ್ತೂ ಯಾವ ಪಕ್ಷಗಳು ಮಾಡದೇ ಇರತಕ್ಕಂಥ ನಿಟ್ಟಿನಲ್ಲಿ ಪ್ರಣಾಳಿಕೆಯನ್ನ ಕೊಟ್ಟು ಈ ದೇಶದ ಶಿಕ್ಷಣ, ಉದ್ಯೋಗ, ರೈತರ ಸಮಸ್ಯೆ, ಶಿಕ್ಷಣ, ಆರೋಗ್ಯ ಇದೆಲ್ಲದರಲ್ಲೂ ದೊಡ್ಡ ಕ್ರಾಂತಿಯನ್ನು ತರ್ತೀವಿ ಅನ್ನುವಂತ ಆಶ್ವಾಸನೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದರು. ಅದರ ಪರಿಣಾಮ ಕಾಂಗ್ರೆಸ್ನ ದುರಾಡಳಿತದ ಒಂದು ಪರಿಣಾಮವೂ ಕೂಡ ಒಳಗೊಂಡಂತೆ ಕಳೆದ ಹತ್ತು ವರ್ಷಗಳಿಂದ ಭಾರತ ದೇಶದಲ್ಲಿ, ಅದರಲ್ಲೂ ಕೂಡ ಮೊದಲನೇ ಮೋದಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಜನರು ದೊಡ್ಡ ನಿರೀಕ್ಷೆಯಲ್ಲಿ ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಓಟನ್ನು ಹಾಕಿ ಗೆಲ್ಲಿಸಿದ್ರು. ಹಾಗೆ ಎರಡನೇ ಬಾರಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಮತ್ತೆ ಹೆಚ್ಚಿನ ಸೀಟುಗಳನ್ನು ಕೊಟ್ಟು ಗೆಲ್ಲಿಸಿದ್ರು. ಮತ್ತೆ ದುರಂತ, ಒಂದು ಪಕ್ಷ ಅಥವಾ ಒಂದು ಪಕ್ಷ ಅಥವಾ ಅವರ ಏನು ಅಲಯನ್ಸ್ ಪಾರ್ಟ್ನರ್ಗಳಿದ್ದಾರೆ, ಎನ್ ಡಿ ಎ ಅಂತ ಏನ್ ಕರಿತೀವಿ, ಅವರು ದೊಡ್ಡ ಸಂಖ್ಯೆಯಲ್ಲಿ ಗೆದ್ದು ಸರ್ಕಾರ ರಚನೆ ಮಾಡಿದ್ರು. ಆದ್ರೆ ಯಾವ ಪಕ್ಷಗಳು ಎನ್ ಡಿ ಎ ವಿರುದ್ಧವಾಗಿ, ಉದಾಹರಣೆಗೆ ಯು ಪಿ ಎ ಇರ್ಬೋದು, ಆ ಯು ಪಿ ಎ ದೊಡ್ಡ ಸಂಖ್ಯೆಯಲ್ಲಿ ಸೀಟ್ಗಳನ್ನು ತೆಗೆದುಕೊಳ್ಳಕ್ಕಾಗ್ಲಿಲ್ಲ. ಅದರಲ್ಲೂ ಕಾಂಗ್ರೆಸ್ ದೊಡ್ಡ ಪಾರ್ಟ್ನರ್ ಆಗಿ ಅವರು ಕೂಡ ಹೆಚ್ಚು ಸೀಟ್ಗಳನ್ನು ತಗೊಳ್ಕೊಳಕ್ ಆಗ್ಲಿಲ್ಲ. ಅದರ ಪರಿಣಾಮ ಭಾರತ ದೇಶದಲ್ಲಿ ಕಳೆದ ಹತ್ತು ವರ್ಷ ನೇರವಾಗಿ ಹೇಳ್ಬೇಕಾದ್ರೆ, ಡೈರೆಕ್ಟ್ ಆಗಿ ಹೇಳ್ಬೇಕಾದ್ರೆ, ಬಲಿಷ್ಠವಾದಂತಹ ಅಪೋಸಿಷನ್ ಇಲ್ಲದೆ ಇರತಕ್ಕಂಥ ಸರ್ಕಾರ ಈ ದೇಶದಲ್ಲಿ ಇತ್ತು ಹತ್ತು ವರ್ಷಗಳ ಕಾಲ. ಅಂದ್ರೆ ನಮ್ಮ ಕೇಂದ್ರ ಸರ್ಕಾರ ಏನು ಬೇಕಾದ್ರೂ ಮಾಡಬಹುದಾಗಿತ್ತು, ಯಾವ ಹೊಸ ಕಾನೂನುಗಳನ್ನು ಬೇಕಾದ್ರೂ ತರಬಹುದಾಗಿತ್ತು, ದೇಶದಲ್ಲಿ ಯಾವ ಬದಲಾವಣೆಯನ್ನು ಬೇಕಾದ್ರೂ ಮಾಡಬಹುದಾಗಿತ್ತು, ಒಂದು ಕ್ರಾಂತಿಕಾರಿತವಾದಂತ ನಿಟ್ಟಿನಲ್ಲಿ ದೇಶವನ್ನ ಬದಲಾಯಿಸಬಹುದಾಗಿತ್ತು, ಪರಿವರ್ತಿಸಬಹುದಾಗಿತ್ತು. ಆದರೆ ಕಳೆದ ಹತ್ತು ವರ್ಷದಲ್ಲಿ ಎಷ್ಟು ವೀಕ್ ಅಪೋಸಿಷನ್ ಪಾರ್ಟಿ ಇತ್ತೋ ಅದಕ್ಕಿಂತ ಡಬಲ್ ವೀಕ್ ಆಗಿ ಸ್ಟ್ರಾಂಗ್ ಆಗಿದ್ದಂತ ಸರ್ಕಾರ ನಡ್ಕೊಂಡು ಜನರಿಗೆ ಏನ್ ಬಾಗಿ ಬೇಕಿತ್ತೋ ಅದನ್ನ ಬಿಟ್ಟು ಭಾವನಾತ್ಮಕ ವಿಷಯಗಳ ಕಡೆ ಹೆಚ್ಚು ಗಮನ ಕೊಟ್ಟರು. ದೇಶದ ಒಳಗೆ ಒಂದು ರೀತಿ ಆ ಏನು ಸೋಷಿಯಲ್ ಅನ್ರೆಸ್ಟ್, ಸಾಮಾಜಿಕ ಶಾಂತಿ ಇದೆಯಲ್ಲ, ಸಾಮಾಜಿಕ ಒಳಗೆ ಭದ್ರತೆ ಇದೆಯಲ್ಲ, ಇದೆಲ್ಲವನ್ನು ಕೂಡ ನಾಶ ಮಾಡಿ ಸಮುದಾಯಗಳ ನಡುವೆ, ಅದು ಧರ್ಮದ ಧರ್ಮ ಮತ್ತು ಧರ್ಮಗಳ ನಡುವೆ ಆಗಿರ್ಬೋದು, ಜಾತಿ ಜಾತಿಗಳ ನಡುವೆ ಆಗಿರ್ಬೋದು, ಅಥವಾ ಶ್ರೀಮಂತರು ಬಡವರು ಅನ್ನೋ ಅನ್ನುವಂಥದ್ದಾಗಿರ್ಬೋದು, ಅಥವಾ ರಾಜ್ಯ ರಾಜ್ಯಗಳ ನಡುವೆ ಆಗಿರ್ಬೋದು, ಅಥವಾ ಕೇಂದ್ರ ರಾಜ್ಯಗಳ ನಡುವೆ ಆಗಿರ್ಬೋದು, ದೊಡ್ಡ ಒಂದು ಬಿಕ್ಕಟ್ಟಿನ ಒಂದು ಸನ್ನಿವೇಶವನ್ನ, ಒಂದು ಆತಂಕಕಾರಿಯಾದಂಥ ಸನ್ನಿವೇಶವನ್ನ ಸೃಷ್ಟಿ ಮಾಡಿ. ಹಾಗಾಗಿ ಆ ಒಂದು ಹೆಚ್ಚಿನ ಸೀಟ್ಗಳನ್ನ ಗಳಿಸ್ಕೊಂಡು ಪವರ್ಫುಲ್ ಆದಂತ ಸರ್ಕಾರ ಬಹಳ ವೀಕ್ ಆಗಿ ಪರ್ಫಾರ್ಮ್ ಮಾಡಿದ ಪರಿಣಾಮ ಇವತ್ತು ಭಾರತ ದೇಶ ವಿಶ್ವದಲ್ಲಿ ಯಾವ ಯಾವ ಸೂಚಾಂಕಗಳಿದಾವೆ ಆ ಎಲ್ಲಾ ಸೂಚಾಂಕಗಳಲ್ಲೂ ಕೂಡ ಟಾಪಲ್ಲಿ ಇರ್ಬೇಕಾಗಿದ್ದು ಕೆಳಗೆ ಹೋಗಿ ಇವತ್ತು ನಿಂತಿದ್ದಾರೆ. ಅನೇಕ ವಿಷಯಗಳಲ್ಲಿ ನಾವು ಪಾಕಿಸ್ತಾನ, ಬಾಂಗ್ಲಾದೇಶ, ಶ್ರೀಲಂಕಾ ಅಥವಾ ನಾವೇನು ಏಷ್ಯಾ, ಸೌತ್ ಏಷ್ಯನ್ ಕಂಟ್ರಿಗಳಂತ ಹೇಳ್ತೀವಿ, ಇದೆಲ್ಲ ದೇಶಗಳಿಗಿಂತ ಹಿಂದೆ ಬಿದ್ದಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆದರೆ ಈ ಬಾರಿ ನಡೆದಂತ ಚುನಾವಣೆಯಲ್ಲಿ ಮತ್ತೆ ಜನ ಯು ಪಿ ಎ ಹೋಗಿ ಇಂಡಿಯಾ ಅನ್ನುವಂತ ಒಂದು ಕೂಟ ಬಂತು, ಹಾಗೆ ಎನ್ ಡಿ ಎ ಕೂಡ ಬಂತು. ಆದ್ರೆ ಭಾರತ ದೇಶದ ಪ್ರಜೆಗಳು ಇಲ್ಲೂ ಕೂಡ ಅಷ್ಟೇ ಎನ್ ಡಿ ಎಗೆ ಸರಳ ಬಹುಮತ ಕೊಟ್ಟರು. ಯಾವುದೇ ಒಂದು ಪಕ್ಷಕ್ಕೆ ಬಹುಮತ ಕೊಡದೆ ಒಂದು ಕೂಟಕ್ಕೆ ಬಹುಮತ ಕೊಟ್ಟು ಮತ್ತೆ ಬಿಜೆಪಿ ಅಧಿಕಾರ ಬರ್ಲಿಕ್ಕೆ ಅಥವಾ ಎನ್ ಡಿ ಎ ಅಧಿಕಾರಕ್ಕೆ ಬರ್ಲಿಕ್ಕೆ ದಾರಿ ಮಾಡ್ತಾರೆ. ಆದರೆ ಅದರ ಜೊತೆ ಜೊತೆಗೆ ಯು ಪಿ ಎ, ಅದರಲ್ಲೂ ಕಾಂಗ್ರೆಸ್ಗೆ ಒಂದಿಷ್ಟು ಹೆಚ್ಚು ಸೀಟ್ಗಳನ್ನು ಕೊಡುವ ಮುಖಾಂತರ ನಮ್ಮ ಕೇಂದ್ರ ಸರ್ಕಾರದಲ್ಲಿ, ಅದರಲ್ಲೂ ಕೂಡ ಲೋಕಸಭೆಯಲ್ಲಿ ಒಂದು ಬಲಿಷ್ಠವಾದಂತ ಪವರ್ಫುಲ್ ಆದಂತ ಒಂದು ಅಪೋಸಿಷನ್ ಅನ್ನ, ಅಪೋಸಿಷನ್ ಪಾರ್ಟಿಯನ್ನ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಯ್ತು. ನಾನು ಮತ್ತೆ ಒಂದು ಡಿಸ್ಕ್ಲೈಮರ್, ನಾನು ನನ್ನ ಇದನ್ನ ಮಾತನ್ನ ಮುಂದುವರ್ಸೋದಕ್ಕಿಂತ ಮೊದಲು, ನಾನು ಯಾವುದೇ ಪಕ್ಷದ ಕಾರ್ಯಕರ್ತನಲ್ಲ, ಯಾವುದೇ ಪಕ್ಷದ ಪರವಾಗಿರ್ತಕ್ಕಂಥವನಲ್ಲ, ಅದರಲ್ಲೂ ಕೂಡ ನಾನು ಕಾಂಗ್ರೆಸ್ಸಿಗನಂತೂ ಅಲ್ಲವೇ ಅಲ್ಲ. ನಾನು ಯಾವ ಕಾಲಘಟ್ಟದಲ್ಲೂ ಕೂಡ ಕಾಂಗ್ರೆಸ್ ಅನ್ನ ನಾನು ಒಪ್ಪೋದಿಲ್ಲ. ಈಗಲೂ ನಾನು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷವನ್ನ ನಾನು ಒಪ್ಪವನಲ್ಲ. ಮತ್ತೆ ರಾಹುಲ್ ಗಾಂಧಿಯನ್ನು ಕೂಡ ಇಡೀ ಭಾರತ ದೇಶ ಸುಮಾರು ಹತ್ತು ವರ್ಷಗಳಿಂದ ಪಪ್ಪು ಪಪ್ಪು ಅಂತೇಳಿ ಅವರನ್ನ ಬಹಳ ಹೀನಾಯವಾಗಿ ಅವನ್ನ ಟೀಕಿಸಿದ್ದನ್ನು ಕೂಡ ನಾವು ನೋಡಿದ್ದೀವಿ. ನನಗೂ ಕೂಡ ರಾಹುಲ್ ಗಾಂಧಿ ಅವರ ಮೇಲೆ ಏನಷ್ಟು ದೊಡ್ಡ ಭರವಸೆ ಇರಲಿಲ್ಲ. ಯಾಕಂದ್ರೆ ಒಬ್ಬ ಪೊಲಿಟಿಕಲ್ ಫ್ಯಾಮಿಲಿಯಿಂದ ಬಂದಂತ ಒಬ್ಬ ವ್ಯಕ್ತಿ ಎಷ್ಟರ ಮಟ್ಟಿಗೆ ಪೊಲಿಟಿಕಲ್ ಆಗಿ ಮೆಚೂರ್ಡ್ ಆಗಿರ್ಬೇಕಾಗಿತ್ತೋ ಅಷ್ಟು ಪ್ರಮಾಣದಲ್ಲಿ ರಾಹುಲ್ ಗಾಂಧಿ ಅವರು ಮೆಚೂರ್ಡ್ ಆಗಿ ಕಳೆದ ಹತ್ತು ವರ್ಷಗಳು ಕಾಣಲಿಲ್ಲ. ಆದ್ರೆ ನಾನು ನಿನ್ನೆ ಲೋಕಸಭೆಯಲ್ಲಿ ನಡೆದಂತ ಏನು ರಾಹುಲ್ ಗಾಂಧಿ ಅವರು ಬಹಳ ಮುಖ್ಯವಾಗಿ ಲೀಡರ್ ಆಫ್ ಅಪೋಸಿಷನ್ ಪಾರ್ಟಿ ಅಥವಾ ಲೀಡರ್ ಆಫ್ ಅಪೋಸಿಷನ್ ಆಗಿ ಒಂದು ಭಾಷಣವನ್ನ ಮಾಡಿದ್ರು, ಸುಮಾರು ನೂರು ನಿಮಿಷಗಳಿಗಿಂತ ಹೆಚ್ಚು. ಅದರಲ್ಲಿ ನಾನು ಒಂದಿಷ್ಟು ಭಾಷಣವನ್ನ ಕೇಳಿಸ್ಕೊಂಡೆ. ನಾನು ನಿಜವಾಗ್ಲೂ ಹೇಳ್ತಿದ್ದೇನೆ, ನಾನು ಕಾಂಗ್ರೆಸ್ಸಿಗನಲ್ಲ ಅಥವಾ ನಾನು ರಾಹುಲ್ ಸಪೋರ್ಟರು ಅಲ್ಲ ನಾನು. ಆದರೆ ನನಗೆ ನಿಜವಾಗ್ಲೂ ರಾಹುಲ್ ಗಾಂಧಿ ಮಾತಾಡಿದಂತ ಮಾತುಗಳಿದೆಯಲ್ಲ, ನನಗೆ ಬಹಳ ಖುಷಿ ತಂತು. ಹ್ಯಾಟ್ಸ್ ಆಫ್ ಟು ರಾಹುಲ್ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಅದ್ಭುತವಾದಂತ ಒಬ್ಬ ಲೀಡರ್ ಆಫ್ ಅಪೋಸಿಷನ್ ಆಗಿ, ಅಪೋಸಿಷನ್ ಪಾರ್ಟಿಯ ಒಬ್ಬ ನಾಯಕನಾಗಿ, ಲೋಕಸಭೆಯ ಒಬ್ಬ ಅಪೋಸಿಷನ್ ಪಾರ್ಟಿಯ ಪ್ರತಿನಿಧಿಯಾಗಿ ಅದ್ಭುತವಾಗಿ ಮಾತುಗಳನ್ನ ಹಾಡಿದ್ರು. ಬಿಜೆಪಿ, N D A, Modi, Amit Shah ಮತ್ತು ಆ ಪಕ್ಷದ ಮುಖ್ಯ ನಾಯಕರುಗಳನ್ನ ಒಂದು ರೀತಿ ದೊಡ್ಡ ಪ್ರಮಾಣದಲ್ಲಿ ಬಹಳ ಅದ್ಭುತವಾಗಿ ಎಕ್ಸ್ಪೋಸ್ ಮಾಡೋದು. ಅಂದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಹೇಗೆ ಅವರು ನಮ್ಮ ದೇಶದಲ್ಲಿ ದ್ವೇಷವನ್ನ ಬಿತ್ತಿದ್ರು, ದ್ವೇಷವನ್ನ ಮಾರಾಟ ಮಾಡಿದ್ರು, ಹೇಗೆ ನಮ್ಮ ದೇಶದಲ್ಲಿ ಭಯವನ್ನ ಬಿತ್ತಿದ್ರು, ಭಯವನ್ನ ಮಾರಾಟ ಮಾಡಿದ್ರು, ಹೇಗೆ ನಮ್ಮ ದೇಶದಲ್ಲಿ ಜನರ ಭಾವನೆಗಳಿಗೆ ಧಕ್ಕೆ ತಂದ್ರು, ಇದೆಲ್ಲವನ್ನು ಅದ್ಭುತವಾಗಿ ಮಾತು. ನಾನು ನಿಜವಾಗ್ಲೂ ಮತ್ತೊಮ್ಮೆ ರಾಹುಲ್ಗೆ ಹ್ಯಾಟ್ಸ್ ಆಫ್ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ನಮ್ಮ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಇವರೆಲ್ಲ ಬಹಳ ಗಂಭೀರವಾಗಿ ಅವರು ಮಾತಾಡ್ ಕೇಳಿಸ್ಕೊಂಡ್ರು. ಆದ್ರೆ ನಿಜವಾಗ್ಲೂ ಕೂಡ ಸಿ ಯಾವುದೇ ಒಬ್ಬ ಒಬ್ಬ ಸ್ಪೀಕರ್, ಒಬ್ಬ ಲೋಕಸಭೆಯ ಅಧ್ಯಕ್ಷ ಯಾವತ್ತೂ ಕೂಡ ನ್ಯೂಟ್ರಲ್. ಉದಾಹರಣೆಗೆ ನಮಗೆ ಸೋಮನಾಥ್ ಚಟರ್ಜಿ ನೆನಪು ಬರ್ತಾರೆ. ಯಾಕಂತ ಹೇಳಿದ್ರೆ ಅವರು ಸ್ಪೀಕರ್ ಆದಂತ ಸಂದರ್ಭದಲ್ಲಿ ಅವರು ತಮ್ಮ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು, ನಾನು ಈ ಪಕ್ಷಕ್ಕೆ ಸೇರಿದವನಲ್ಲ ಇನ್ನು ಮುಂದೆ, ಯಾಕಂದ್ರೆ ನಾನು being a speaker I want to be neutral, ನನಗೆ ಪಕ್ಷಗಳು ಬೇಕಾಗಿಲ್ಲ, ನಾನು ಇಲ್ಲಿ ಲೋಕಸಭೆಯ ನಾಯಕ, ಹಾಗಾಗಿ ನಾನು ಇಲ್ಲಿ ನ್ಯೂಟ್ರಲ್ ಆಗಿ ಸರಿ ತಪ್ಪುಗಳನ್ನ ಮಾತ್ರ ನಾನು ನೋಡ್ತೀನಿ ಅಂತ ಹೇಳಿ ಸೋಮನಾಥ್ ಚಟರ್ಜಿ ಒಂದು ರೀತಿಯಾಗಿ ಪ್ರಜಾಪ್ರಭುತ್ವದಲ್ಲಿ ಒಂದು ಮಾದರಿಯಾದಂತ ಒಬ್ಬ ಸ್ಪೀಕರ್ ಹೇಗಿರ್ಬೇಕು ಅನ್ನೋದನ್ನ ತೋರಿಸ್ಕೊಟ್ಟು. ಆದ್ರೆ ದುರಂತ ಇವತ್ತಿನ ನಮ್ಮ ಸ್ಪೀಕರ್, ಲೋಕಸಭೆಯ ಸ್ಪೀಕರ್, ನನಗೆ ಅವರು ಸ್ಪೀಕರ್ ತರ ಕಾಣಲಿಲ್ಲ. ಅವರು ಹೇಗೆ ಅಂದ್ರೆ ಈ Facebook ಮತ್ತು ಸೋಷಿಯಲ್ ಮಾಧ್ಯಮ, ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಗೆ ಬಿಜೆಪಿ ಮತ್ತು ಮೋದಿಯ ಭಕ್ತರು ನಡ್ಕೋತಾರಲ್ಲ, ಭಕ್ತರು ಆ ರೀತಿ ಒಂದ್ ಸ್ವಲ್ಪ ಪಾಲಿಶ್ಡ್ ಆಗಿ ನಡ್ಕೊಂಡ್ರೆ. ಹೇಗೆ ಅಂತ ಹೇಳಿದ್ರೆ, ರಾಹುಲ್ ಗಾಂಧಿ ಮಾತಾಡುವ ಸಂದರ್ಭದಲ್ಲಿ ಅವರು ಮಾತಾಡುವ ಅವರು ಅವರನ್ನ ಅಫ್ಕೋರ್ಸ್ ಒಬ್ಬ ಸ್ಪೀಕರ್ ಆಗಿ ಅವರು ಮಾತುಗಳು ತಪ್ಪಾದಾಗ ಸರಿಪಡಿಸ್ತಕ್ಕಂಥದ್ದು, ಅವ್ರನ್ನ ಮಧ್ಯದಲ್ಲಿ ಇದು ಮಾಡ್ತಕ್ಕಂಥ ಸರಿ ಇದೆ. ಆದರೆ ಅವರು ಅವರ ಶೈಲಿ ನೋಡಿ ನೀವು, ಅವರು ಬಿಜೆಪಿಗೆ ನಮ್ಮ ನಾಯಕರುಗಳಿಗೆ ನೀವು ಹರ್ಟ್ ಮಾಡ್ತಾ ಇದ್ದೀರ ಅನ್ನೋ ರೀತಿಯಲ್ಲಿ ರಿಯಾಕ್ಷನ್ ಇದೆಯಲ್ಲ, ಒಬ್ಬ ಪಕ್ಷದ ಪ್ರತಿನಿಧಿಯಾಗಿ ಮತ್ತು ಮೋದಿಯ ಮೋದಿಯ ಪ್ರತಿನಿಧಿಯಾಗಿ, ಅವರು ಪ್ರಜಾಪ್ರಭುತ್ವದ ಪ್ರತಿನಿಧಿಯಾಗಿ ವರ್ತಿಸ್ಲಿಲ್ಲ, ಒಬ್ಬ ಮೋದಿಯ ಪ್ರತಿನಿಧಿಯಾಗಿ. ಮತ್ತೆ ರಾಹುಲ್ ಕೂಡ ಅದನ್ನು ಹೇಳ್ಕೊಂಡ್ರು, ಒಬ್ಬ ಲೀಡರ್ ಆಫ್ ಅಪೋಸಿಷನ್ ಪಾರ್ಟಿ ಬಂದಾಗ ಏನು ಬಹಳ ಗಂಭೀರವಾಗಿ ಶೇಕ್ ಹ್ಯಾಂಡ್ ಅನ್ನ ಕೊಡ್ತಾರೆ, ಬಾಡಿ ಬಹಳ ಸ್ಟ್ರೈಟ್ ಆಗಿ. ಆದ್ರೆ ಮೋದಿ ಬಂದಾಗ ತಲೆ ಬಗ್ಸಿ, ಮೈ ಬಗ್ಸಿ, ನಳ ಬಗ್ಸಿ ಸ್ವಾಮಿ ಅಂತ ಹೇಳಿ ಕೈ ಕೊಡ್ತಾರೆ. ಅಂದ್ರೆ ಆ ಸ್ಪೀಕರ್ ಸ್ಥಾನಕ್ಕೆ ಘನತೆ ಎಲ್ಲಿ ಎಲ್ಲೋಯ್ತು ಘನತೆ ಒಂದು. ಮತ್ತೆ ಬಹಳ ಮುಖ್ಯವಾಗಿ ಎರಡನೇದು, ರಾಹುಲ್ ಗಾಂಧಿ ಇವರು ಹತ್ತು ವರ್ಷಗಳು ಮಾಡದಂತ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಕಾಂಗ್ರೆಸ್ಸಿಗನಲ್ಲ, ರಾಹುಲ್ನ ಬೆಂಬಲಿಗನೂ ಅಲ್ಲ, ರಾಹುಲ್ ಗಾಂಧಿಯ ಬೆಂಬಲಿಗನೂ ಅಲ್ಲ. ಕಳೆದ ಹತ್ತು ವರ್ಷದಲ್ಲಿ ನಿಜವಾಗ್ಲೂ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಒಟ್ಟು ಎನ್ ಡಿ ಎ ದೇಶದಲ್ಲಿ ಯಾವ ರೀತಿಯ ಭಯಾನಕವಾದಂತಹ ವಾತಾವರಣ ಸೃಷ್ಟಿ ಮಾಡಿದೆ ಅಂತ ನಮ್ಮೆಲ್ಲರಿಗೂ ಗೊತ್ತು. ಅದನ್ನ ಒತ್ತಿ ಹೇಳುವಂತ ಸಂದರ್ಭದಲ್ಲಿ ಅವರು ಹಿಂದೂಗಳೆಂದರೆ ಬಿಜೆಪಿ ಅಲ್ಲ, ಆರ್ ಎಸ್ ಎಸ್ ಅಲ್ಲ, ಮೋದಿ ಅಲ್ಲ, ಹಿಂದೂ ಅನ್ನುವಂಥದ್ದು ಈ ದೇಶದ ಬಹುತೇಕ ಬಹುತೇಕರ ಒಂದು ಭಾವನೆ ಮತ್ತು ನಂಬಿಕೆ. ಹಾಗಾಗಿ ನೀವು ಹೇಳುವಂಥದ್ದು ಇದರಲ್ಲ, ನೀವು ನೀವು ಹೇಳುವಂತ ವಾದ ಇದೆಯಲ್ಲ, ಇದು ಸರಿಯಲ್ಲ. ನಿಮ್ಮ ವಾದ ಹಿಂ ಹಿಂಸಾತ್ಮಕವಾದದ್ದು, ಪ್ರಚೋದನಕಾರಿಯಾದದ್ದು, ದ್ವೇಷವನ್ನ ಬಿತ್ತುವಂಥದ್ದು. ಹಾಗಾಗಿ ನೀವು ನೀವು ಹಿಂದೂಗಳಿದಿರಲ್ಲ, ಅಂದ್ರೆ ನೀವು ಹಿಂದೂಗಳಂದ್ರೆ ಯಾರು, ಸೊಕಾಲ್ಡ್ ರೈಟ್ ವಿಂಗ್ ಹಿಂದುತ್ವವನ್ನ ಹೇಳುವಂತ ನೀವು ಹಿಂದೂಗಳಿದಿರಲ್ಲ, ನೀವು ಒಂದು ರೀತಿ ಟೆರರಿಸ್ಟ್ಗಳ ತರ ವಾಯ್ಲೆನ್ಸ್ ಅನ್ನ ಪ್ರಚೋದನೆ ಮಾಡ್ತಾ ಇದೀರಿ ಅಂತ ಹೇಳಿದ್ದು ತಪ್ಪೇನಿದೆ ಇದು? ಇದು ಹೇಗೆ ಹಿಂದೂ ಭಾವನೆಗಳಿಗೆ ಧಕ್ಕೆ ಆಗುತ್ತೆ? ಅವರು ಹೇಳಿದ್ದು ಭಾರತದ ಹಿಂದೂಗಳಂತೆಲ್ಲ ಮಾತಾಡಿದ್ದು, ಅವರು ಮಾತಾಡಿದ್ದು ಬಿಜೆಪಿಯ ಹಿಂದೂಗಳು, ಆರ್ ಎಸ್ ಎಸ್ ನ ಹಿಂದೂಗಳು. ಅಂದ್ರೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಐಡಿಯಾಲಜಿಯನ್ನ, ಸಿದ್ಧಾಂತವನ್ನ ಪ್ರತಿಪಾದಿಸ್ತಕ್ಕಂಥವ್ರು, ಅದನ್ನ ಬೆಂಬಲಿಸುವಂತ ನೀವಿದಿರಲ್ಲ, ನೀವು ಮಾಡ್ತಾ ಇರೋದು ತಪ್ಪು ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆದ್ರೆ ಅದನ್ನ ಒಬ್ಬ ಪ್ರಧಾನಮಂತ್ರಿಯಾಗಿ, ಒಬ್ಬ ಗೃಹ ಮಂತ್ರಿಯಾಗಿ ಜನರಿಗೆ ಪ್ರಚೋದನಕಾರಿಯಾಗಿ ರಾಹುಲ್ ಗಾಂಧಿ ಅವರು ಹಿಂದೂಗಳನ್ನ ಅವಮಾನಿಸಿದ್ರು, ಹಿಂದೂಗಳನ್ನ ಪ್ರಚೋದಿಸಿದ್ರು ಅಂತ ಹೇಳೋದಿದೆಯಲ್ಲ, ಇದು ನಿಜವಾಗ್ಲೂ ಕೂಡ Facebook ಅಲ್ಲಿ ಒಬ್ಬ ಭಕ್ತ ಹೇಗೆ ಇನ್ನೊಬ್ಬ ವ್ಯಕ್ತಿಯನ್ನ ಹಿಂದೂ ಮುಸ್ಲಿಂ ಅನ್ನುವಂಥ ಭಾವನೆಗಳನ್ನ ಸೃಷ್ಟಿ ಮಾಡಿ ಕೆರಳಿಸ್ತಾರೆ, ಆ ರೀತಿ ಇಲ್ವಾ ಇದು ಕೂಡ ತಪ್ಪಲ್ವಾ ಇದು? ಒಂದು ಲೀಡರ್ ಆಫ್ ಅಪೋಸಿಷನ್ ಪಾರ್ಟಿಯಾಗಿ ಅವರು ಕೇಳುವ ಪ್ರಶ್ನೆಗಳಿಗೆ ಇವರು ಉತ್ತರ ಕೊಡ್ಬೇಕು, ಅವರು ಕೇಳುವಂಥದ್ದು. ಮತ್ತೆ ಇದು ಒಂದು ಕಡೆ ಲೋಕಸಭೆಯಲ್ಲಾದ್ರೆ ನಾನು ಅನೇಕ ಚಾನೆಲ್ಗಳನ್ನು ನೋಡ್ತೀನಿ, ಅಲ್ಲಿ ನಾವು ಸೋಕಾಲ್ಡ್ ದೊಡ್ಡ ದೊಡ್ಡ ನ್ಯೂಸ್ ಆಂಕರ್ಗಳು ಮತ್ತು ದೊಡ್ಡ ದೊಡ್ಡ ಸೋಕಾಲ್ಡ್ ಎಡಿಟರ್ಗಳು ಹೇಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ, ನಿಜವಾಗ್ಲೂ ಒಂದು ಮಾಧ್ಯಮ ಒಂದು ದೇಶದಲ್ಲಿ ನಿಜವಾದ ಪ್ರತಿಪಕ್ಷವಾಗಿ ಅಪೋಸಿಷನ್ ಪಾರ್ಟಿಯಾಗಿ ಕೆಲಸ ಮಾಡಬೇಕು. ಆದ್ರೆ ಅಲ್ಲಿ ಇವರು ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಒಂದು ಒಂದು ಗಲಾಟೆ ಆಯ್ತಲ್ಲ, ಪುಂಡ್ರು ಪೋಖ್ರಿಗಳು ಸೇರ್ಕೊಂಡು ಏನೋ ಯಾವ್ದೋ ಒಂದು ಧಾರ್ಮಿಕ ವಿಷಯವನ್ನ ಇಟ್ಕೊಂಡು ಪೊಲೀಸ್ ಸ್ಟೇಷನ್ ದಾಳಿ ಮಾಡಿ ಇದು ಮಾಡಿದ್ರಲ್ಲ, ಆ ಪುಂಡ್ರಿಗೆ ಆ ಪುಂಡ್ರಿಗೆ ನನ್ಗೆ ದುಃಖ ಆಗಿದ್ದೇನಪ್ಪ ಅಂದ್ರೆ, ಆ ಪುಂಡ್ರಿಗೆ ನಮ್ಮ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೋಲಿಸ್ತಾರ ನೋಡ್ರ. ಕೆ ಜೆ ಹಳ್ಳಿಯ ಪುಂಡೆಯಲ್ಲಿ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಮೋದಿಯಲ್ಲಿ ಒಬ್ಬ ಪುಂಡ ಬೀದಿಯಲ್ಲಿ ಕುಂತು ಕುಂತು ಜಗಳ ಮಾಡೋದಕ್ಕೂ, ಒಬ್ಬ ಅಪೋಸಿಷನ್ ಪಾರ್ಟಿಯ ಲೀಡರ್ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಲಿಕ್ಕೂ, ಲೋಕಸಭೆಯಲ್ಲಿ ಅಥವಾ ರಾಜ್ಯಸಭೆಯಲ್ಲಿ ಮಾತಾಡ್ಲಿಕ್ಕೂ ವ್ಯತ್ಯಾಸ ಇಲ್ವಾ? ಒಬ್ಬ ಪುಂಡ ಅವನು ಯಾವ ಪ್ರತಿನಿಧಿನೂ ಅಲ್ಲ, ಅವನು ದ್ವೇಷದ ಪ್ರತಿನಿಧಿ. ಆದ್ರೆ ಒಬ್ಬ ಲೀಡರ್ ಆಫ್ ಅಪೋಸಿಷನ್ ಈ ದೇಶದ ಕೋಟ್ಯಾಂತರ ಮತದಾರರ ಪ್ರತಿನಿಧಿ. ಇವತ್ತು ಯು ಪಿ ಎ ಇದು ಇಂಡಿಯಾ ಒಕ್ಕೂಟದಲ್ಲಿರುವಂತ ಎಲ್ಲಾ ರಾಜಕೀಯ ಪಕ್ಷಗಳ ಪ್ರತಿನಿಧಿ. ಹಾಗಾಗಿ ಒಬ್ಬ ಲೋಕಸಭೆಯಲ್ಲಿ ಅಥವಾ ರಾಜ್ಯಸಭೆಯಲ್ಲಿ ಯಾರಾದ್ರೂ ಒಬ್ಬ ಅಪೋಸಿಷನ್ ಪಾರ್ಟಿಯ ಲೀಡರ್ ಆಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಅದು ದೇಶದ ಧ್ವನಿ, ಅದು ಪ್ರಜೆಗಳ ಧ್ವನಿ ಅದು. ಹಾಗೆ ಒಂದು ರೂಲಿಂಗ್ ಪಾರ್ಟಿ ಕೂಡ ಅಷ್ಟೇ, ಅವ್ರು ಏನಾದ್ರೂ ಮಾತಾಡಿದಾಗ ಅದು ಅವರಿಗೆ ಮತ ಹಾಕಿರ್ತಕ್ಕಂಥವರ ಪ್ರತಿನಿಧಿಯಾಗಿ ಧ್ವನಿಯಾಗಿ ಮಾತಾಡ್ತಾರೆ. ಆದ್ರೆ ರಾಹುಲ್ ಗಾಂಧಿ ಮಾತಾಡಿದ್ದು ಪಾರ್ಲಿಮೆಂಟ್ ಅಲ್ಲಿ ಹಿಂಗ್ ಮಾತಾಡ್ಬೋದಾಗಿತ್ತ, ಹಂಗ್ ಮಾತಾಡ್ಬೋದಾಗಿತ್ತ ಅಂದ್ರೆ ಲೋಕಸಭೆ ಅಂದ್ರೆ ಲೋಕಸಭೆಯ ನಡಾವಳಿಗಳು ಅಥವಾ ಅಲ್ಲಿರ್ತಕ್ಕಂಥ ರೂಲ್ಸ್ ಇದೆಯಲ್ಲ, ಆ ರೂಲ್ಸ್ ಏನ್ ಹೇಳ್ತದೆ ಅದು ರೂಲ್ಸ್ ಅಲ್ಲ. ಈ ಟಿವಿ ಮಾಧ್ಯಮಗಳಲ್ಲಿ ಕುತ್ಕೊಂಡು ಇವ್ರು ಹೇಳ್ತಾರಲ್ಲ, ಇದು ರೂಲ್ಸ್. ಅಪೋಸಿಷನ್ ಪಾರ್ಟಿ ಲೀಡರ್ ಹೆಂಗ್ ನಡ್ಕೋಬೇಕು, ಒಬ್ಬ ರೂಲಿಂಗ್ ಪಾರ್ಟಿ ಲೀಡರ್ ಹೆಂಗ್ ನಡ್ಕೋಬೇಕು ಅಂತ ಹೇಳಿ ಟಿವಿ ಮಾಧ್ಯಮಗಳಲ್ಲಿ ಟಿ ಆರ್ ಪಿಗೋಸ್ಕರ ಅಥವಾ ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳಿಗೆ ಮಾರಾಟ ಆಗುವಂತ ಮಾನ ಮರ್ಯಾದೆ ಇಲ್ತಾ ಇರ್ತಕ್ಕಂಥ ಜನ ಕೂತ್ಕೊಂಡು ಟಿವಿಗಳಲ್ಲಿ ಹೇಳ್ತಕ್ಕಂಥದ್ದು. ಇದು ನನಗನ್ಸುತ್ತೆ ಒಂದು ಕಡೆ ಒಂದು ಸಿದ್ಧಾಂತ, ಒಂದು ಪಕ್ಷ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕೊಲ್ಲುವಂತ, ನಾಶ ಮಾಡುವಂತ ಕಡೆ ಕೆಲಸ ಮಾಡ್ತಾ ಇದ್ರೆ, ಹಾಗೆ ಇವತ್ತು ಬಹುತೇಕ ಮಾಧ್ಯಮಗಳು ಕೂಡ ಇಲ್ಲಿ ಕೂತ್ಕೊಂಡು ಜನರಿಗೆ ಪ್ರಜಾಪ್ರಭುತ್ವದ ಪ್ರಜಾಪ್ರಭುತ್ವದ ವಿರುದ್ಧವಾದಂತ ಧೋರಣೆಯನ್ನ, ಪ್ರಜಾಪ್ರಭುತ್ವದ ಇರು ವಿರುದ್ಧವಾದಂತ ಮನಸ್ಥಿತಿಯನ್ನ ಬೆಳೆಸುವಂತ ಕೆಲಸ ಟಿವಿಗಳು, ಮಾಧ್ಯಮಗಳು ಪ್ರಜಾಪ್ರಭುತ್ವವನ್ನ ಗಟ್ಟಿಗೊಳಿಸ್ತಕ್ಕಂಥ, ಉಳಿಸುವಂತ ಕೆಲಸ ಮಾಡ್ತಾರೆ. ಆದ್ರೆ ರಾಹುಲ್ ಗಾಂಧಿ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಒಬ್ಬ ಅಪೋಸಿಷನ್ ಪಾರ್ಟಿಯಾಗಿ ಕೇಂದ್ರ ಸರ್ಕಾರಕ್ಕೆ, ಪ್ರಧಾನಮಂತ್ರಿಗಳಿಗೆ ಏನು ಪ್ರಶ್ನೆಯನ್ನ ಕೇಳಬೇಕು ಅದನ್ನ ನೇರವಾಗಿ ಕೇಳಿದಾಗ ಶಬಾಷ್ ಅಂತ ಹೇಳುವಂತ ಹೇಳ್ಬೇಕಾಗಿದ್ದಂತ ಮಾಧ್ಯಮಗಳು ಅವ್ರನ್ನ ಟೀಕೆ ಮಾಡ್ಕೊಂಡು ಕೂತ್ಕೊಳ್ಳೋದಿಲ್ಲ. ಇದು ನೋಡಿದಾಗ ನನಗನ್ಸುತ್ತೆ ಇವತ್ತು ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನ ಕೇವಲ ಒಂದಿಷ್ಟು ರಾಜಕೀಯ ಪಕ್ಷಗಳು ಮತ್ತು ಒಂದಿಷ್ಟು ಒಂದಿಷ್ಟು ದೇಶ ವಿರೋಧಿ ಸಿದ್ಧಾಂತ ಹೊಂದಿರತಕ್ಕಂಥ ಜನರು ಮಾತ್ರ ಪ್ರಜಾಪ್ರಭುತ್ವವನ್ನು ನಾಶ ಮಾಡ್ಲಿಕ್ಕೆ ಹೋಗ್ತಿಲ್ಲ. ಇವತ್ತು ಸೋಕಾಲ್ಡ್ ಮಾಧ್ಯಮಗಳು ಏನು ನಮ್ಮ ನಾವು ಪ್ರಜಾಪ್ರಭುತ್ವದ ಅಥವಾ ಸಂವಿಧಾನದ ನಾಲ್ಕನೇ ಪಿಲ್ಲರ್ ಅಥವಾ ನಾಲ್ಕನೇ ಅಂಗ ಅಂತ ಹೇಳ್ತಾರಲ್ಲ, ಇವರು ಕೂಡ ಇವತ್ತು ನಮ್ಮ ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನ ಮಾಡ್ಲಿಕ್ಕೆ ಹೋಗ್ತಾ ಇದಾರ ಅನ್ನುವಂತ ಅನುಮಾನಗಳು ಸೃಷ್ಟಿಯಾಗಿ, ಹಾಗಾಗಿ ಜನರು ಜಾಗೃತರಾಗಿರ್ಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕು. ಸರಿಯಾಗಿ ನನಗನ್ಸುತ್ತೆ ರಾಹುಲ್ ಗಾಂಧಿ ಅವರು ಸರಿಯಾಗಿ ಮಾತಾಡಿದ್ದಾರೆ. ಪಾರ್ಲಿಮೆಂಟ್ ಅಲ್ಲಿ ಮತ್ತಷ್ಟು ಜೋರಾದ ಧ್ವನಿಯಾಗಿ ರಾಹುಲ್ ಗಾಂಧಿ ಮಾತಾಡ್ಲಿ, ಎಲ್ಲ ಜನರ ಪರವಾಗಿ ಮಾತಾಡ್ಲಿ. ಮತ್ತೆ ಇನ್ನು ಮುಂದೆ ಒಂದು ಪ್ರಧಾನಮಂತ್ರಿ ಅಥವಾ ಒಂದು ಸರ್ಕಾರ ಬಹಳ ಜಾಗೃತೆಯಾಗಿ ನಡ್ಕೋಬೇಕು ಅನ್ನುವಂತಹ ಒಂದು ಭಯ ಮತ್ತು ಜಾಗೃತಿ ಮೂಡುವಂತಾಗ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಇಷ್ಟೊತ್ತು ನನ್ನ ಮಾತನ್ನ ಕೇಳಿದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು. ನಮಸ್ಕಾರ.